ತಾರು, ಅಮ್ಮನಿಗೆ ನಾವಿಬ್ಬರು ಮದುವೆ ಆಗಿರೋದು ನೋಡಿಬಿಟ್ರೆ ತುಂಬ ಖುಷಿಯಾಗ್ಬಿಡುತ್ತೆ. ಹ್ಞೂ ಅಮ್ಮ, ಅಮ್ಮ.
ಹೌದು ಹೌದು, ಅತ್ತೆ ಭಾಳ ದಿವಸದಿಂದ ಹೇಳ್ತಾ ಇದ್ರು, ತಾರುಣ್ಯ ಬೇಗ ನಮ್ಮನೆ ಸೊಸೆಯಾಗಿ ಬಂದ್ಬಿಡಮ್ಮ ಅಂತೇಳಿ ಹೇಳ್ತಿತ್ತು. ಅತ್ತೆ ಅಂತೂ ನನ್ನ ಮದುವೆ ಮಾಡ್ಕೊಳಕ್ಕಂತೇಳಿ ತುಂಬ ಆಸೆ ಇಟ್ಕೊಂಡಿತ್ತು. ಪಾಪ ವಿಜಿ, ತಾರುಣ್ಯ ಮದುವೆ ಆಗಿ ಬಂದ್ರೇನಮ್ಮ? ಇಷ್ಟು ದಿವಸ ಯಾಕೆ ಹೇಳು ಇವರು ಸುಮ್ಮನೆ ಇದ್ದಿದ್ದು, ಅಣ್ಣನ ಮದುವೆ ಆಗಲಿ ಅಂತ. ಅವ್ರ ಅಣ್ಣನ ಮದುವೆ ಆಯ್ತಲ್ಲ, ಅದಕ್ಕೆ ತಾರುಣ್ಯ ಎಷ್ಟು ದಿವಸ ಅಂತ ನಾವು ಹಿಂಗೆ ಇರೋಣ, ಬಾ ತಾರು ನಾವು ಇಬ್ರು ಮದುವೆ ಆಗ್ಬಿಡೋಣ ಅಂತೇಳಿ ಕರೆದ್ರು. ಅದಕ್ಕೆ ಮದುವೆ ಆಗ್ಬಿಟ್ವಿ ಅತ್ತೆ. ಬಿಡಮ್ಮತ್ತ. ನಾನೇನೇ ನಿಮ್ಮ ಅಪ್ಪರಿಗೆಲ್ಲ ಹೇಳಿ ಒಪ್ಸಿ ಮಾಡೋಣ ಅಂತಿದ್ದೆ. ನಿಮ್ಮ ಅಪ್ಪರು ಎಲ್ಲನ ಹೇಳಿದ್ರು, ಅವ್ರಿಗೂ ಇಷ್ಟನೇ ಇತ್ತು. ಅಲ್ಲೆಲ್ಲ ಇನ್ನೇನು ಮಾತುಕತೆ ಆಗಿದ್ರಲ್ಲ. ನಾವೆಲ್ಲನ ಒಪ್ಪಿ ಮಾಡ್ತಿದ್ವಮ್ಮ. ಒಂದಿಟ್ಟು ಅವಂದು ಮಾಡಲಿಲ್ಲ, ನಿಮ್ದಾದ್ರೂ ಗ್ರಹಣ ಮಾಡ್ತಿದ್ವಿ.
ಅಮ್ಮ, ನಾನು ಇಷ್ಟು ದಿವಸ ತಡೆದಿದ್ದೇನು ಕೇಳು. ಹಾಂ, ನಾವು ಎಲ್ಲ ಸೆಟ್ ಆಗಿದ್ರು, ನೀವೆಲ್ಲ ಮಾತುಕತೆ ಆಡಿದ್ರು, ನಾವು ಇಷ್ಟು ದಿನ ತಡೆದಿದ್ದೇನು ಕೇಳು. ಅಣ್ಣನ ಮದುವೆ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಇವಾಗ ಅಣ್ಣನ ಮದುವೆ ಆಯ್ತಲ್ಲ, ಅದಕ್ಕೆ ನಾನು ತಾರು ಇಬ್ಬರು ಮದುವೆ ಆಗ್ಬಿಟ್ವಿ. ಹ್ಞೂ.
ಅಲ್ಲಲ್ಲಿ ವಿಜಿ ಮದ್ವೆ ಆಗ್ಯಾವನೆ. ಈ ಹುಡುಗಿ ಯಾರು? ಏಯ್, ಇವಳು ನಮ್ಮ ಮಾವನ ಮಗಳು. ನಾವಾಲೇನೆ ಭಾಳ ದಿವಸದಿಂದಲೂ ಮಾತುಕತೆ ಆಗಿತ್ತು. ಅವ್ರ ಆಲೇನೆ ಚಿಕ್ಕ ಹುಡುಗರಿಂದಲೂ ಲವ್ ಮಾಡಿರೋರು. ಅದಕ್ಕೆ ಇವಾಗ ಮದುವೆ ಆಗಿ ಬಂದವಳೆ ಅವಳು ನಮ್ಮ ವಿಜಿ ಹೆಂಡ್ತಿ. ತಾರು ಅಂತ ಹೇಳಿ. ತಾರೆ, ನಿನ್ನ ಹೆಸರು ಟಾರ್ ಅಂತಲೇ ಅಲ್ಲ, ನಿನ್ನ ಹೆಸರು ಚೆನ್ನಾಗಿಲ್ಲ. ನಿನ್ನ ಹೆಸರು ಯಾಕೆ ಟಾರ್ ಅಂತ ಇಕ್ಕಣೆ ಇದೆಯಾ? ಟಾರು, ಟಾರ್ ಅಂದ್ರೆ ಯಾಕೆ ಹೇಳು? ಟಾರ, ಟೈರ, ಟೂಬಾ.
ಏ ತಾರಲ್ಲ, ತಾರೋ, ತಾರು, ತಾರುಣ್ಯ ಅಂತ ಹೇಳಿ ಎಲ್ಲರೂ ತಾರು ತಾರು ಅಂತ ಕರೀತಾರೆ ಅಷ್ಟೇನೆ. ಹ್ಞೂ, ತಾರು ಅಂತ, ತಾರು.
ತಾರೆ. ನನಗೆಲ್ಲ ಟಾರು ಅಮ್ಮಂಗಾಯ್ತು. ಇಪ್ಪತ್ತು ನಮ್ಮ ಮನ್ಯಾಗ ಇರ್ತೀನಿ. ಅದಕ್ಕೆ ಒಂದಿಟ್ಟು ತಿಳುವಳಿಕೆ ಕಮ್ಮಿ ಕಣಮ್ಮ. ಅದ್ರದ್ದು ಏನು ಲೆಕ್ಕಕ್ಕೆ ಬಕ್ ಹೋಗ್ಬೇಡ ನೀನು ಇವಾಗ. ನಿಂದೆ ನಮಗೆ ಲೆಕ್ಕ. ಅದ್ರದ್ದೆಲ್ಲ ಏನು ಲೆಕ್ಕಿಲ್ಲ ನಮಗೆ. ಅದಕ್ಕೊಂದಿಟ್ಟು ತಿಳುವಳಿಕೆ ಕಮ್ಮಿ, ಅದಕ್ಕೆ ಹಂಗೆ ಮಾತಾಡುತ್ತೆ. ನೋಡಿದ್ರೆ ಗೊತ್ತಾಗುತ್ತೆ ಬಿಡತ್ತೆ. ನನ್ಗಾಲೆ ವಿಜಯವರೆಲ್ಲ ಹೇಳಿದ್ರು, ನಮ್ಮಣ್ಣ ಮದುವೆ ಆಗಿರೋ ಹುಡುಗಿ ಹಿಂಗೆ ಇದ್ದಾಳೆ ಅಂತ ಹೇಳಿ ಎಲ್ಲ ಹೇಳಿದ್ರು. ಎಲ್ಲ ಹೇಳಿದ್ರು ಪಾಪ. <laughs> ಹೆಂಗೋ ಬಿಡು, ಮದುವೆ ಆಗಿದ್ರಲ್ಲ ಅಕ್ಕ. ನಾನು ನಿಮ್ಮ ತಂಗಿ ಆಗ್ಬೇಕು ಇನ್ಮೇಲಿಂದನ. ನಾನು ಇನ್ಮೇಲಿಂದನ ಈ ಮನೇಲೇ ಇರ್ತೀನಿ, ನಿಮ್ಮ ಜೊತೆಲೇ ಇರ್ತೀನಿ ಅಕ್ಕ. ಹೌದೇನು? 26 ನಮ್ಮ ಜೊತೆಗೆ ಇರ್ತಾಳ ಅಲ್ಲೇ. <laughs> ವಿಜಿ ಏನು ನಮ್ಮ ಅಯ್ಯಪ್ಪ ಐತಲ್ಲ, ನಮ್ಮ ಅಯ್ಯಪ್ಪನ ತಮ್ಮ ಇವನು. ನಮ್ಮ ಅಯ್ಯಪ್ಪನ ತಮ್ಮ. ನಮ್ಮ ಅಯ್ಯಪ್ಪ ಹೇಳ್ತಿತ್ತು ನನ್ನ ತಮ್ಮ ಅಂತೇಳಿ. ಇವನಿಗೆ ಇವನು ನನಗೆ ಮೈದ್ನ ಆಗ್ಬೇಕಂತೆ. ನಮ್ಮ ಅಯ್ಯಪ್ಪ ಹೇಳ್ತಿತ್ತು. ಇವನು ನಮ್ಮ ಅಯ್ಯಪ್ಪನ ತಮ್ಮ ವಿಜಿ. ಮಗಳೇ, ಜಯಕನ್ ಮಗ ಸಣ್ಣಂದು ಮದ್ವೆ ಆಗೈತಿ.
ಏನ್ ಜಯಕಯ್ಯ, ಸಣ್ಣಂದ ಆತ್ ಮದ್ವೆ? ಹ್ಞೂನೇ ಮಾರಮ್ಮ, ನ್ಯೂಸ್ ತಿನ್ ತಡ್ಕೊಂತಾರ ಅವರು. ಅಣ್ಣನ ಮದ್ವೆ ಆಗಲಿ ಅಂತ ಅವನು ಇಷ್ಟಿನ ಸುಧಾರಿಸಿದ್ದ. ನಾವು ನೋಡಿರೋ ಅಂತನ ಹುಡುಗಿನೇ. ನಮ್ಮ ಅವನ ಮಗಳು ನಮ್ಮ ರೇಣಿ. ನಮ್ಮ ರಿಲೇಷನ್ನೇ ಇವರು. ನಾಳೆ ಭಾಳ ದಿನದಿಂದ ಹುಡುಗ ಹುಡುಗಿ ಒಪ್ಪಿದ್ರು. ಅದಕ್ಕೆ ಅವ್ರ ಅಣ್ಣನ ಮದ್ವೆ ಆಗಲಿ ಅಂತೇಳಿ ಒಂದಿಟ್ಟು ಕಾಯ್ತಿದ್ದ. ಅವ್ರ ಅಣ್ಣನ ಮದ್ವೆ ಆದ ಹಿಡ್ಕೆನೆ ಅವನು ತಾಳಿ ಕಟ್ಕೊಂಡು ಕರ್ಕೊಂಡ್ ಬಂದವನು. ಇನ್ನೇನು ಮಾಡೋಣ ಬೇಡ ಅತ್ತ, ಇಬ್ರದ್ದು ಮಕ್ಳದು ಮದ್ವೆ ಆತ. ಏನು ಸಂತೋಷ ಇಪಾಟು. ನನಗೇನು ಯಾವ ಸಿಂತಿಲ್ಲ ಕಂತಿಲ್ಲ, ಇಪ್ಪಟೇನಿಲ್ಲ. ನಾನೇನು ಯಾತು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ಕಣೇ ಮರಮ. ಹೆಂಗ ಬಿಡತ್ತ ಆತಲ್ಲ. ಆತಮ್ಮ. ಏಯ್ ಹೋಗಿ ಏನ್ ನಿನ್ಕೊಂಡಿದ್ಯಾ? ಹೋಗಿ ಅಲ್ಲಿ ದೀಪ ತಕೊಂಡು ಸರಿಯಾಗಿ ಅದನ್ನೂ ಹಿಡ್ಕೊಂಬರಕ್ ಬರಲ್ಲ ಈ ಕಟ್ರಿಗೆ. ಕಟ್ರದು ಲೇಲಾನ. ಅದ್ರ ಕಿಕ್ಕೊಂಬರಕ್ಕೂ ಬರಲ್ಲ. ದೀಪ ತಕೊಂಡು ತೆಟ್ಟೆ ಕಿಕ್ಕೆ ಬತ್ತಿ ಆರತಿ ಮಾಡಿ ಒಳಗೆ ಬಿಡ್ಕೊಂಬಂತೆ. ಹೋಗು. ಈ ಪಟು ನಿಂದೇನು ನಡೆಯೋದಿಲ್ಲ ನಿಂದೇನು. ಈ ಪಟ ಅವಳು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನೀನು. ಅಯ್ಯಪ್ಪ. ಇನ್ನು ಈ ಹುಡುಗಿದು ಏನು ನಡೆಯಲ್ಲ ಕಣಮ್ಮ. ಅವಳೊಂದಿಟ್ಟು ಮಾಡ್ರನಾಗ ಇದ್ದಾಳೆ, ಒಂದಿಟ್ಟು ನಾಯ ನಾಜುಕಾಗ ಇದ್ದಾಳೆ ಈಗ ಕಾಲಕ್ಕೆ ತಕ್ಕನಂಗೆ. ಅವಳದೇ ಎಲ್ಲನ. ಪಾಪ ಇದನ್ನು ತಿಳಿಯಲ್ಲ ಬಡ್ಕಮಲ್ಲ ಇಂಥದ್ನ ಗಂಟಾಕ್ಯವ್ರಿ ಇವನಿಗೆ. ಥು, ಪಾಪ. ಈ ಪಟ ಏನು ನಡೆಯಲ್ಲ. ಇವಳನ್ನ ಒಟ್ಟುನು ಅಯ್ಯ ಅನ್ನಿಸ್ತಾರೆ ಕಣ ಪಾಪ, ತಿಳಿಯಲ್ಲ ಏನಿಲ್ಲ, ಅಯ್ಯ ಅನ್ನಿಸ್ತಾರೆ ಇನ್ನು. ಇವಳು ಹಂಗೆ ಹೇಳ್ದೆ ನೋಡ್ಕೊಂಡ್ಲು ಇವಳು ಒಳ್ಳೆ ಇವಳು ಜಯ್ಯಮ್ಮ. ಬಿಡತ್ತೆ, ಅವ ಅಕ್ಕಗೆ ಸ್ವಲ್ಪ ಗೊತ್ತಾಗಲ್ವಲ್ಲ ಅದಕ್ಕೆ. ಗೊತ್ತಾಗಲ್ಲಲ್ವಾ, ಸ್ವಲ್ಪ ತಿಳುವಳಿಕೆ ಕಮ್ಮಿ, ನೋಡಿದ್ರೆ ಗೊತ್ತಾಗ್ತೈತೆ. ಇಲ್ಲ, ನನಗೂ ಎಲ್ಲ ತಿಳಿತೈತೆ. ನನಗೇನು ತಿಳುವಳಿಕೆ ಕಮ್ಮಿ ಅಂತ ಯಾರು ಹೇಳಿದ್ದು? ನನಗೂ ಎಲ್ಲ ತಿಳಿತೈತೆ.
ತಿಳುವಳಿಕೆ ಏನೋ ಐತೆ ಕಣಮ್ಮ, ಆದರೆ ಸ್ವಲ್ಪ ಅಂಗಡಿ ಮನೆ ತಿಂಡಿ ಕೇಳ್ತಿರುತ್ತಷ್ಟೆ. ಚಾಕ್ಲೇಟು ಬಿಸ್ಕೆಟು ಚಾಕ್ಲೇಟು ಬಿಸ್ಕೆಟು ಅಂತೇಳಿ ಅದನ್ನು ಕೇಳ್ತಿರುತ್ತಷ್ಟೆ, ಬೇರೆ ಇನ್ನೇನು ಕೇಳೋದಿಲ್ಲ ಕಣಮ್ಮ. ಇನ್ನೇನಿಲ್ಲ, ಅಷ್ಟು ಬಿಟ್ಟರೆ ಇನ್ನೇನು ಕೇಳಲ್ಲ.
ಬೇಡಣ ಅಂತ ಒಂದು 20 ರೂಪಾಯಿದು ಕೊಡ್ಸಿದ್ರೆ ಆಯಿತು. ಏನು ಮಾಡೋಕ್ಕಾಗತ್ತೆ ಹೆಂಗ ಇವಾಗ, ಏನು ಮಾಡೋಕ್ಕಾಗಲ್ಲ. ಯಾವುದೋ ಒಂದು ನಿಮ್ಮ ಹಣೆ ಬರದಲ್ಲಿ ಬರ್ದಿತ್ತು ಅನಿಸುತ್ತೆ, ಆಗೈತೆ. ಏನು ಮಾಡೋಕ್ಕಲ್ಲ, ನನ್ನ ಹಣೆ ಬರದಲ್ಲಿ ಈಗ ನನಗೆ ತಾರನೇ ಸಿಗಬೇಕು ಅನ್ನೋದು ಬರ್ದೈತೆ, ಅದಕ್ಕೆ ಹಂಗೆ ಆಗೈತೆ ಅಷ್ಟೇ. ಎಲ್ಲ ಈಗ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ.
<laughs> ಗಾಡಿ ಸೂಪರ್ ಆಗೈತೆ. ಅದೇ ಹೆಸ್ರು ಕೇಳ ನಾನು ಹೊಸ ಮದುವೆ ಆಗಿರ್ತಾರಲ್ಲ ಗಂಡು ಹೆಣ್ಣು, ಅವ್ರನ್ನ ಹೆಸ್ರು ಕೇಳ್ತಾರೆ. ಹೆಸ್ರು ಕೇಳ್ತೀನಿ. ನಿನ್ನ ಗಂಡನ ಹೆಸ್ರೇನು? ಏ ನೀನೇ ನೀನು ಕೇಳಕ್ಕೆ ಏನು ಬೇರೆ ಹೇಳಲ್ಲ, ಬೇರೆ ಯಾರನ್ನ ಬಂದು ಕೇಳಿದ್ರೆ ಏನು ಹೇಳ್ತಾಳೆ. ನಡಿ ಸುಮ್ಮನೆ ತಿಳಿಯಲ್ಲ ಬಡ್ಕೊಂಬಲ್ ಕಣ ಇದಕ್ಕೆ. ಕಟ್ಟದಿಲ್ಲ ಅಂತದಿಲ್ಲ ಕಟ್ರಿ. ಕಟ್ರ ಅಂದ್ರೆ ಊಟ ಕಟ್ರ ಕಣಪ್ಪ ಇದು. ನಾನಲ್ಲ ಕಟ್ರಿ ನೀನು. ನೀನು ಕಟ್ರಿ, ನಿಮ್ಮ ಅಮ್ಮ ಕಟ್ರಿ, ನಿಮ್ಮ ಅಪ್ಪ ಕಟ್ರಿ, ನಿಮ್ಮ ಅಪ್ಪ ಕಟ್ರಿ, ನಿಮ್ಮ ಅಮ್ಮ ಕಟ್ರಿ. ಅಯ್ಯೋ ಅಯ್ಯೋ, ಎಷ್ಟು ಸಿಟ್ಟು ಬರುತ್ತೆ ಅಕ್ಕನಿಗೆ. ಸಿಟ್ಟು ಮಾತ್ರ ಹಂಗೆ ಹಿಂಗೆ ಬರಲ್ಲ, ಏನಿಲ್ಲ, ಬಾಯಿಗೆ ಬಂದಂಗೆ ಬೈತಾಳೆ ಸಿಟ್ಟು ಬಂದಾಗ. ಕೇಳ್ತಾಯಿ ಕೇಳು. ಅಯ್ಯಪ್ಪ, ನಿನಗೆ ಸಿಟ್ಟು ಬಂದ್ರೆ ನೋಡೋಕ್ಕಾಗಲ್ಲ.
ಸಿಟ್ಟು ಜಾಸ್ತಿ ಬಿಡ ಮಾತಾ, ಕೇಳಿದ್ರೆ ಕೇಳ್ತಾಳೆ. ಕೇಳು ಇವಳೆ ಜನು, ಕೇಳು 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 ಜಣಿ, ಕೇಳು ಜಣಿ.
ಹುಡುಗನ ಹೆಸರು, ನನ್ನ ಗಂಡನ ಹೆಸರು ವಿಜಯ್ ಅಂತ. ನಿಮ್ಮ ಹುಡುಗಿ ಹೆಸರೇನು? ನಿನ್ನ ಹೆಂಡತಿ ಹೆಸರು?
ತಾರುಣ್ಯ, ತಾರು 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 ಅಂತ ನಾನು ಕರಿತೀನಿ. ತಾರುಣ್ಯ ಅಂತೇಳಿ ನನ್ನ ಹೆಂಡತಿ ಹೆಸರು.
ಹಾಂ, ತಾರಣೆ ಚೆನ್ನಾಗೈತಿ. ಹ್ಞೂ.
ಜೋಡಿ ಸೂಪರ್ ಆಗೈತೆ. ಅಲ್ಲಿ ನಮ್ಮೂರಾಗನು ಅವನು ನಮ್ಮ ಇವನ ನಮ್ಮ ವಿಠಲಣ್ಣನ ಮಗ ಮದ್ವೆ ಆಗಿ ಬಂದಿದ್ದ. ಅವನು ಶರಣ್ಯ, ಅವನು ಶರಣ್ ಅಂತ ಹೇಳ ಅವನ ಹೆಸರು. ಅವ್ರ ಹೆಂಡ್ತಿ ನಂಗೆ ಹಿಂಗೆ ಐತಿ ಅಂತ ಚೆನ್ನಾಗೈತೆ. ಆ ಅಕ್ಕಯ್ಯ ಗಂಬೆ ಗಂಬಿದ್ದಂಗೆ ಐತಿ. ಚೆನ್ನಾಗೈತಿ. ಇವಾಗ ಈ ಹುಡುಗಿನೂ ಚೆನ್ನಾಗೈತಿ. ನಾನು ಏನು ಅನ್ಬೇಕು ನಿನ್ನ? ನಿನ್ನ ಏನಂತ ಕರೀಲಿ? ಟಾರ್ ಅಂತ ಕರೀಲ ಏನು ಅಕ್ಕಯ್ಯ ಅಂತ ಕರೀಲ?
ತಾರು ಅಂತ ಕರಿ, ಅಕ್ಕಯ್ಯ ಅಂತ ಹೆಂಗೆ ಕರಿಬೇಡ, ನೀನೇ ಅಕ್ಕಯ್ಯ ಅವ್ರಿಗೆ.
ಹೌದೇನು? ನಾನು ಅಕ್ಕಯ್ಯ ಆಗ್ಬೇಕಾ? ಸರಿ ಆತು ಹೇಳು. ನನ್ನ ಟಾರ್ ಅಂತ ಕರೆಯಲ್ಲ, ನಿನ್ನ ಟಾರ್ ಅಂತ ಕರಿಬೇಕಾ? ಪಾಪ. ಗೊತ್ತಾಗಲ್ಲ ಏನಿಲ್ಲ ಈ ಹುಡುಗಿಗೆ. ಒಂಥರ ಆಸ್ತಿ ಸಿಗುತ್ತೆ ಅಂತ ಏಳು ಜಯ ಮದುವೆ ಮಾಡ್ಕೊಂಬಂದು ಹಿಂಗೆ ಅಯ್ಯ ಅನ್ನಿಸ್ಬಾರ್ದು ಕಣ. ಪಾಪ, ಆಸ್ತಿ ಸಿಗುತ್ತೆ ಅಂತ 10 ಎಕರೆ ಹೊಲಕ್ಕೋಸ್ಕರ ಆಸೆ ಬಿದ್ದು ಮದುವೆ ಮಾಡ್ಕೊಂಬಂದವಳೆ, ಇಂಥ ಕಟ್ರೆ ಆಗ್ಲೇಳು ಅಂತ. ಅವಳು ಹೊಲಕ್ಕಾಗಿನೇ ಮದುವೆ ಮಾಡ್ಕೊಂಬಂದಿರೋ. ತಡಿ, ಒಂದು 2 ದಿನ ಇಕ್ಕೆ ಅಂತಾಳೆ. ಆಮೇಲೆ ಏನು ಮಾಡ್ತಾಳೆ ಅವಳ ಮನಸ್ನಾಗ ಏನಾಯ್ತ ಯಾರು ಕಂಡವ್ರು.
ಟಾರು ಅಲ್ಲ ಅದಕ್ಕೆ, ತಾರಾ, ತಾರು ಅಂತ ಕರಿ. ತಾರು, ತಾ ತಾ ತಾರು, ತಾತ ಅಂತೀಯಲ್ಲ, ಆ ತಾ ಅನ್ಬೇಕು.
ತಾರು. ತಾರು. ನನಗೆ ರಪ್ನ ಅನ್ಬೇಕಾರೆ ಟಾರ್ ಅಂತೀನಿ, ಮೆಲ್ಲ ಕೇಳಿರೆ ತಾರು ಅಮ್ಮ ಬರುತ್ತೆ. ರಪ್ಪನೇ ನಾನು ಜ್ವರ ಕೇಳಕ್ಕಾದ್ರೆ ಟಾರು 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 ಅಂತೀನಿ. ಹೆಂಗೋ ಬಿಡಪ್ಪ ಅತ್ತ, ಮದುವೆ ಆಯ್ತಲ್ಲ. ನಿಮ್ಮಪ್ಪ ನಿಮ್ಮಮ್ಮಗೆ ಹೇಳಿದ್ದೇನಮ್ಮ? ಹೇಳಿದ್ದೆ. ಅವರೇನೆ ಮದುವೆ ಮಾಡಿಸಿದ್ರು. ಇವಾಗ ನಿಮಗೆ ಫೋನ್ ಮಾಡಿದ್ರು, ನೀವು ಬರೋಕ್ಕಾಗಲ್ಲ ಅಂತ ಅಂದ್ರಲ್ಲ, ಅದಕ್ಕೆ ದೂರ ಬೇರೆ ಬರೋಕ್ಕಾಗಲ್ಲ ಅಂದಿದ್ದಕ್ಕೆ ನಾವೇ ಮದುವೆ ಕಾರಲ್ಲಿ ಬಂದ್ಬಿಟ್ವಿ. ದೂರ ಅಲ್ಲ, ಅದಕ್ಕೆ ನನಗೆ ಬರೋಕ್ಕಂತಾರ. ಏ ಹೋಗು ದೂರ ಅಂತಾಯಿ ನಿಮ್ಮೂರು. ದೂರಕ್ಕೂ ಹತ್ಕೊಂಡು ಬರೋಕ್ಕಾಗಲ್ಲ ಅಂತೇಳಿ ಅದಕ್ಕೆ ಸುಮ್ಕಾದೆ. ನೀವು ಯಾಕೆ ಬರ್ರತ್ತ ಅಂತ ಹೇಳಿದ್ದತ್ತ. ಇವಾಗ ಆರತಿ ಮಾಡಿ ಒಳಗೆ ಬಿಡ್ಕೊಂತೀವಿ, ಬರ್ರಿ ಒಳಕ್ಕೆ. ನಾನೇ ತಾಂಬತ್ನಿ. ಇದಕ್ಕೆ ಗೊತ್ತಾಗಲ್ಲ, ದೀಪ ಬಿಡ್ಕೊಂಬೋದು ಗೊತ್ತಾಗಲ್ಲ ಇದಕ್ಕೆ. ಎಲ್ಲ ಎಣ್ಣೆನೆಲ್ಲ ಮ್ಯಾಕ್ ಹೊಯ್ಕೊಂಬತ್ತೆ, ಆಮೇಲೆ ಅಮ್ಮಂಗಾಗತ್ತೆ. ದೀಪ ಹಚ್ಚಕ್ಕೂ ಬರಲ್ಲ, ಏನಿಲ್ಲ, ಯಾತು ಬರಲ್ಲ ಕಣಮ್ಮ ಇದಕ್ಕೆ. ಕಾಪ್ರವು ಎಲ್ಲ ಕಲಿಸ್ಬೇಕು. ನಮ್ಮ ಮನೆಗೆ ಹೊಸ್ದಾಗಿ ನನ್ನ ಗಂಡ ಇದ್ದಾನಲ್ಲ, ಅವ್ರ ತಮ್ಮ ಮದುವೆ ಆಗಿ ಬಂದವನೇ. ಟಾರ್ ಬಂದೈತೆ ನಮ್ಮ ಮನೆಗೆ ಹೊಸ್ದಾಗಿ ಟಾರ್ ಬಂದೈತಿ. ಟಾರ್ ಅಂತ ಇದ್ರ ಹೆಸರು. ಟಾರು ಟಾರು. ನೋಡ್ತಾ ಇರಿ, ನನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ tata, bye bye, see you.